ಕಬ್ಬಣದ ಟ್ರ್ಯಾಕ್ಟರ್ ಐತಿ. ಇದ್ರಾಗ ಏನೈತಿ ಸರ್ ಗೊತ್ತಿಲ್ಲ, ಸ್ಪೆಷಲ್ ಒಂದು ಗಾಳಿ ಐತಿ, ಹಿಂದೆ ಟೋಲ್ ಇದಾವೆ. ಇದು ಸ್ಪೆಷಲ್ ಐಟಮ್. ಮತ್ತೆ ಮಾತಾಡ್ತಾರೆ ಈ ಥರ ಎಲ್ಲ ಸೌಂಡ್ ಐತಿ ಇದ್ರಾಗ, ಮ್ಯೂಸಿಕ್ ಅದಾವ.
ಹ್ಞೂ ಹ್ಞೂ ಮುನ್ನೂರ ಹತ್ತು ರೂಪಾಯಿ.
ಮುನ್ನೂರ ಹತ್ತು ರೂಪಾಯಿ ಸರ್. ಇದು ನೂರ ಇಪ್ಪತ್ತೈದು ರೂಪಾಯಿ ಸರ್.
ಹಾಂ.
ಇಪ್ಪತ್ತೈದು ಐವತ್ತೈದು ಇದ್ರಾಗ ಎರಡು ಪ್ಯಾಟರ್ನ್ ಅದ, ಸಣ್ಣ ನಲವತ್ತೈದು, ದೊಡ್ಡ ಐವತ್ತೈದು, ಎರಡು ಐಟಮ್ ಉಂಟು ಸರ್ ಇದ್ರಾಗ.
ಹ್ಞೂ ಹ್ಞೂ ನೀವು ನಿಮ್ಮ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅದು ಕಡಿಮೆ ಇನ್ವೆಸ್ಟ್ಮೆಂಟ್ನಲ್ಲಿ. ಹಾಗಾದರೆ ಬನ್ನಿ, ನಾನು ನಿಮಗೆ ಒಂದು ಒಳ್ಳೆ ಐಡಿಯಾ ಕೊಡ್ತೀನಿ. ಇಲ್ಲಿ ನಿಮಗೆ ಒಳ್ಳೆ ಅವಕಾಶ ಇದೆ. ಮಕ್ಕಳ ಟಾಯ್ಸ್ ಅದು ಕಡಿಮೆ ಬೆಲೆಯಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಇವ್ರ ಹತ್ರ ನಿಮಗೆ ಎಲ್ಲ ಥರ ಟಾಯ್ಸ್ ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ. ನಿಮಗೆ ಬಿಸ್ನೆಸ್ ಮಾಡಲಿಕ್ಕೆ ಒಳ್ಳೆ ಅವಕಾಶ ಇದೆ, ಮಿಸ್ ಮಾಡ್ಕೋಬೇಡಿ. ನಮ್ಮ ಈ ವಿಡಿಯೋ ಎಂಡ್ವರೆಗೆ ನೋಡಿ. ಸರ್ ನಮಸ್ತೆ.
ಆಯ್ತು ಸರ್, ಬರ್ರಿ ಸರ್, ಬಂದನ ಸರ್. ನಮಸ್ಕಾರ ಸರ್, ನಮಸ್ಕಾರ ಸರ್.
ಹಾಂ ಸರ್. ಸರ್ heera toys ನಾನು ಕೇಳಿದ್ದೇನೆ.
ಸರ್ ನಾ ಎಸ್ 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 ಸರ್, ಎಲ್ಲ ಐಟಮ್ ಸರ್ ಉಂಟು ನೋಡಿ ಸರ್. ಎಲ್ಲ ಸಣ್ಣ ಐಟಮ್, ದೊಡ್ಡ ಐಟಮ್, ಮತ್ತು ಇಲ್ಲಿಂದ ತೊಗೊಂಡು ಹೋಗುದು ಮತ್ತು ಜಾತ್ರೆ ಮಾಡ್ತಾರೆ, ಜಾತ್ರೆ ಐಟಮ್ ಉಂಟು, ಮತ್ತೆಲ್ಲ ಇಷ್ಟೂರು ಐಟಮ್ ಉಂಟು ಸರ್.
ಹ್ಞೂ
ಈ ಥರ ಉಂಟು ನೋಡಿ ಸರ್. ಇದು ಥಾರ್ ಈ ಥರ ಒಂದು ಉಂಟು.
ಹ್ಞೂ
ಆಮೇಲೆ ಒಂದು ಕ್ಯಾಟ್ರೆಸ್ ಗೊಂಬೆ ಉಂಟು ಸರ್.
ಹ್ಞೂ
ಆಮೇಲೆ ಸರ್ ಒಂದು ಸ್ಟೀರಿಂಗ್ ಉಂಟು ಸರ್.
ಹ್ಞೂ
ಇದು ಸ್ಟೀರಿಂಗ್ ಉಂಟು ಸರ್. ಇಲ್ಲಿಂದ ತೊಗೊಂಡು ಹೋಗುದು ಮತ್ತು ಜಾತ್ರೆಗೆ ಮಾಡ್ತಾರೆ. ಮತ್ತು ಅಂಗಡಿ ಸ್ಟೋರ್ ಸೋಪ್ ಐಟಮ್ ಎಲ್ಲ, ಇದು ಎಲ್ಲ ಸೋಪ್ ಐಟಮ್ ಸರ್.
ಹ್ಞೂ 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 ಹ್ಞೂ
ಇದ್ರಾಗ ಎಲ್ಲ ಹೋಲ್ಸೇಲ್ ಹೋಲ್ಸೇಲ್ ಸರ್.
ಇದು ಎಲ್ಲ ಹೋಲ್ಸೇಲ್ ರೇಟ್ ಸರ್ ನಿಮ್ಮದು?
ಇದು ನೋಡ್ರಿ ಸರ್. ಮತ್ತು ಇದು ಒಂದು ದೊಡ್ಡ ಥಾರ್.
ಹ್ಞೂ ಹ್ಞೂ
ಆಮೇಲೆ ಸರ್ ಇದು ಒಂದು ಸ್ಟೀರಿಂಗ್. ಇದ್ರಾಗ ಮತ್ತೆ ಸರ್ ಹೋಗಿ ಬರ್ತಾರೆ ಒಂದು.
ಹ್ಞೂ
ಇದು ಮತ್ತೆ ಹೊಸ ಐಟಮ್ ಬಂದಿದೆ ಸರ್, ಈ ವರ್ಷಿನ ಹೊಸ ಐಟಮ್
ಹ್ಞೂ ಏನು ಸರ್ ಇದು ಕಾರ?
ಹ್ಞೂ ಸರ್. ಇಲ್ಲಿಂದ ತೊಗೊಂಡು ಹೋಗ್ತಾ ಮಸ್ತ್ ಐತಿದೆ ಸರ್, ಐಟಮ್ ಚಲೋ ಅದಾವೆ.
ಹ್ಞೂ
ಇದ್ರಾಗ ಮತ್ತೆ ಹೋಗಿ ಬರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಥರ ಅದಾವೆ. ಇದ್ರಾಗ ಐದು ಪ್ಯಾಟರ್ನ್ ಅದಾವೆ ಟೋಟಲ್ ಸರ್.
ಹ್ಞೂ ಇದು ಬ್ಯಾಟ್ರಿದು ಬರುತ್ತಾ ಚಾರ್ಜಿಂಗ್ ಸರ್?
ಆಮ್ ಬೇಟ್ ಇಲ್ಲ ಇಲ್ಲ Charger sir, charger. ಆಮೇಲೆ ಸರ್ ಇದು ಮಾತಾಡೋದು ಗೊಂಬಿ, ಇದು ಅಂದ್ರೆ ತಳಗ ಆನ್ ಮಾಡ್ಬೇಕು, ಮತ್ತೆ ಸರ್ ಮಾತಾಡ್ತಾರೆ ಈ ಥರ ಎಲ್ಲ ಸೌಂಡ್ ಐತಿ ಇದ್ರಾಗ, ಮ್ಯೂಸಿಕ್ ಅದಾವ.
ಹ್ಞೂ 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 ಹ್ಞೂ
ಆಮೇಲೆ ಸರ್ ಇದು ಒಂದು ಗೂಳಿ ಇದಾವೆ.
ಹ್ಞೂ
ಇದು ಸರ್ ಗರ ಇದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಬಿದ್ದ ಗರಾಗ ಆರಾಮ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾಡ್ತಾರೆ. ಬೋಲ್ಡ್ ಡಿಮಾಂಡ್ ಈ ಐಟಮ್ ಇದೆ ಸರ್.
ಎಷ್ಟು ಸರ್ ರೇಟ್ ಇದು?
ಮೂರು ರೂಪಾಯಿ ಸರ್, ಮೂರು ರೂಪಾಯಿ ನಾಲ್ಕು ರೂಪಾಯಿ ಈ ಥರ ಅದಾವೆ ಸರ್. ಹತ್ತು ರೂಪಾಯಿ ಆರಾಮ್ ಹಾಕ್ತಾರೆ.
ನೂರು ರೂಪಾಯಿ. ಇದು ಇದರದ್ದು ರೇಟ್ ಹೇಳಿ ಸರ್ ನಮಗೆ.
ಯಾವ ಸರ್ ಇದು?
ಇದು
ಇದು ಸರ್ ನೂರ ಐವತ್ತು ರೂಪಾಯಿ, ಆರಾಮ್ ಮೂರ್ನೂರು ರೂಪಾಯಿ ಮಾಡ್ತಾರೆ ಸರ್ ಜಾತ್ರೆಗೆ.
ಹೌದಾ?
ಆಮೇಲೆ ಸರ್ ಒಂದು ಏಳು ಫಂಕ್ಷನ್ ಅದಾವೆ ಲೇಜರ್.
ಹ್ಞೂ
ಇದು ಫುಲ್ ಡಿಮಾಂಡ್ ಅದ, ಧಮಾಕ ಐಟಮ್ ಅದಾವ ಈಗ.
ಏನು ಸರ್ ಇದು?
Laser light sir.
Laser light. ಹಾಂ, ಏನು ಏನು ರೇಟ್ ಸರ್ ಅದು?
ಹ್ಞೂ ಸರ್, ನೂರ ಹದಿನೈದು ರೂಪಾಯಿ ಸರ್, ನೂರ ಹದಿನೈದು, ನೂರ ಇಪ್ಪತ್ತು.
ಹಾಂ
ಇದ್ರಾಗ ಇನ್ನೂ ಒಂದು ಅದ ಸರ್, ಟೂ ಪಾಯಿಂಟ್.
ಹ್ಞೂ
ಆಮೇಲೆ ಸರ್ ಇದು ಒಂದು ಒಂದು ಸೆಲೆಕ್ಟ್ ಅದಾವೆ ಎಲ್ಲ ಇಷ್ಟು ಐಟಮ್ ಸರ್.
ಹ್ಞೂ ಹಾಂ, ಸ್ಲೇಟ್ ಇದು ಇದು ಏನು ರೇಟ್ ಸರ್ ಇದು ಸ್ಲೇಟಿಂದು?
ಆಮೇಲೆ ಸರ್ ಇಲ್ಲ
ಎಲ್ ಇ ಡಿ ಪ್ಯಾನಲ್ ಐವತ್ತೈದು ರೂಪಾಯಿ.
ಇದು ಸರ್ ಐವತ್ತೈದು ರೂಪಾಯಿ ಬರೀ. ಹ್ಞೂ ಸರ್. ಈಗ ನೋಡಿ ಸರ್, ಎಲ್ಲ ಬನ್ನಿ ಐಟಮ್ ಎಲ್ಲ ಎ ಟು ಜೆಡ್ ಐಟಮ್ ಉಂಟು ಸರ್.
ಹ್ಞೂ
ಒಂದು ಫ್ರೂಟ್ ಉಂಟು, ಲಗೋರಿ ಉಂಟು, ಕ್ಯಾರಮ್ ಬೋರ್ಡ್, ಸ್ವಿಚ್ ಬೋರ್ಡ್, ಆಮೇಲೆ ಇದು ಡಾಕ್ಟರ್ ಸೆಟ್, ಇದು ವಾಟರ್ can.
ಹ್ಞೂ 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 ಸರ್ ಇದರದ್ದು ಸ್ಟೇರಿಂಗ್ ಕಾರಿಂದ ರೇಟ್ ಹೇಳಿ ಸರ್ ನಮಗೆ.
ಇದು ಸರ್ ಕಡಿಮೆ ಇದಾವೆ, ಮೂರ್ನೂರ ಹತ್ತು ರೂಪಾಯಿ ಸರ್.
ಮುನ್ನೂರ ಹತ್ತು ರೂಪಾಯಿ.
ಇದು ನೂರ ಇಪ್ಪತ್ತೈದು ರೂಪಾಯಿ ಸರ್.
ಹಾಂ
ಈ ಥರ ಐಟಮ್ ಭಾಳ ಅದಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಫ್ರೂಟ್ ಫ್ರೂಟ್ ಎಲ್ಲ ಲಗೋರಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟೆಡಿ ಬೇರ್ದಾಗ ಐಟಮ್ ಭಾಳ ಉಂಟು ಸರ್. ಇದ್ರಾಗ ಹತ್ತು ರೂಪಾಯಿದ, ಇಪ್ಪತ್ತೈದು, ನೂರ ಹತ್ತು ರೂಪಾಯಿದ ಇಷ್ಟ ಐತೆ, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು ಭಾಳ ಐಟಮ್ ಇದೆ ಇದ್ರಾಗ ಸಾಜ.
ಇದು ಇದು ಏನು ರೇಟ್ ಸರ್ ಇದು?
ಇದು ಸರ್ ಎಪ್ಪತ್ತೈದು ರೂಪಾಯಿ.
ಎಪ್ಪತ್ತೈದು ರೂಪಾಯಿ.
ಹ್ಞೂ ಸರ್. ಆಮೇಲೆ ಇದು ಕಾಡಿ, ಇದು ಮಾಚಿಸ್ ಒಳಗೆ ಐಟಮ್ ಭಾಳ ಉಂಟು ಸರ್.
ಹ್ಞೂ ಹ್ಞೂ ಇದು ರನ್ನಿಂಗಲ್ಲಿ ನೋಡಿದ್ದೀನಿ ನಾನು ಇದು.
ಇದು ರನ್ನಿಂಗ್ ರನ್ನಿಂಗ್ ಎಲ್ಲ.
ಹಾಂ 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 ಜಾತ್ರೆಯಲ್ಲಿ ಎಲ್ಲ ಇದು ನೋಡಿದ್ದೀನಿ ಸರ್ ನಾನು.
ಹೌದು ರೀ, ಇದು ಭಾಳ ಡಿಮಾಂಡ್ ಅದ ಸರ್ ಈ ಐಟಮು.
ತುಂಬ ಡಿಮಾಂಡ್ ಇದೆ. ಏನು ರೇಟ್ ಸರ್ ಅದು?
ಸರ್ ಇದು ನಲ್ವತ್ತೆರಡು ರೂಪಾಯಿ. ಹ್ಞೂ
ನಲವತ್ತೆರಡು ಸರ್. ಇದು ತೊಗೊಂಡ್ರೆ ಎಷ್ಟು ತೊ ಪೀಸ್ ತೊಗೋಬೇಕು ಮಿನಿಮಮ್ ನಿಮ್ಮ ಹತ್ರ?
ಸರ್, ಮಿನಿಮಮ್ ತಗೋಬೇಕಂದ್ರೆ ಹನ್ನೆರಡು ಪೀಸ್ ತಗೋಬೇಕು, ಹನ್ನೆರಡು ಪೀಸ್ ಲಾಸ್ಟ್ ಹನ್ನೆರಡು ಪೀಸ್ ತಗೋಬೇಕಾ.
ಹನ್ನೆರಡು ಪೀಸು. ಹೌದಾ? ಹನ್ನೆರಡು ಪೀಸ್ ತೊಗೊಂಡ್ರೆ,
ಮತ್ತು ಬಾ ಮತ್ತೆ ಜಾಸ್ತಿ ತಗೊಂಡಿದ್ರೆ ಮತ್ತೆ ನಿಮಗೆ ಫಾಯ್ದಾ ಮಾಡ್ಕೊಡ್ತೀವಿ ಸರ್.
ಹಾಂ, ಜಾಸ್ತಿ ತೊಗೊಂಡ್ರೆ ರೇಟ್ ಮತ್ತಷ್ಟು ಕಮ್ಮಿ ಆಗತ್ತೆ.
ಆಯ್ತು ಸರ್, ಮತ್ತೆ ಕಡಿಮೆ ಮಾಡ್ಕೊಡ್ತೀವಿ ನಾವು.
ಹೌದಾ? ಹಾಂ ಹಾಂ ಸರ್.
ಅಂದರೆ ಇಲ್ಲಿಂದ ತೊಗೊಂಡು ಹೋಗೋದು ಮತ್ತೆ ಮಾಡ್ತಾರೆ ಪಾಪ ಎಲ್ಲ, ನಾ ಚೀಪ್ ರೇಟ್ ಹಾಕೊಡ್ತೀವಿ ಸರ್.
ಹ್ಞೂ ಹ್ಞೂ ತುಂಬ ಚೀಪ್ ರೇಟ್.
ಇದ್ರಾಗ ಐಟಮ್ ಭಾಳ ಅದಾವೆ ಸರ್. ಇದ್ರಾಗ ಸಣ್ಣ ಸಣ್ಣ ಐಟಮ್ ಭಾಳ ಅದಾವೆ ಸರ್ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಬ್ಯಾಟ, ಬಾಲ್, ಬಗೀಟ, ಆಮೇಲೆ ರಿಮೋಟ್ ಕಾರ್, ಆಮೇಲೆ ಈ ವರ್ಷದ ಲ್ಯಾಟೆಕ್ಸ್ ಐಟಮ್ ಸರ್.
ಹ್ಞೂ ಹ್ಞೂ
ಈ ಐಟಮ್ ಉಂಟು ಸರ್, ಈ ಐಟಮ್ ಸರ್ ಮಸ್ತ್ ಅದಾವೆ.
ಹಾಂ ಹಾಂ ಸರ್.
ಈ ಒಂದು, ಇದು ಒಂದು ಎಲ್ಲ ಹುಡುಗರು ಆಡೋದು ಕಿಚನ್ ಸೆಟ್
ಹ್ಞೂ ಹ್ಞೂ ಕಿಚನ್ ಸೆಟ್ಟು. ಹ್ಞೂ ಹ್ಞೂ
ಈ ಥರ ಸರ್.
ಇದು ಏನು ರೇಟ್ ಸರ್ ಇದು ಕಿಚನ್ ಸೆಟ್ಟಲ್ಲಿ?
ಇದು ಸರ್ ಎಂಬತ್ತೈದು ರೂಪಾಯಿ.
ಎಂಬತ್ತೈದು ರೂಪಾಯಿ.
ಉಂಟು ಸರ್.
ಹಾಂ.
ಇದು ಒಂದು ಬ್ಯಾಟ್ ಉಂಟು ಸರ್.
ಹ್ಞೂ ಬ್ಯಾಡ್ಮಿಂಟನು.
ಎಸ್ ಸರ್, ಇದು ಹೊಸ ಐಟಮ್.
ಹ್ಞೂ ಹ್ಞೂ
ಇದ್ರಾಗ ಸರ್ ಕುಳ್ಕಳ ಒಳಗೆ ಮತ್ತೆ ಸರ್ ಲೈಟ್ ಐತಿ, ಲೈಟ್ ಇದ್ರಾಗ ಲೈಟ್ ಐತಿ ಸರ್.
ಹ್ಞೂ ಇದು ಲೈಟ್ ಬರುತ್ತಾ?
ಹ್ಞೂ ಸರ್, ಇದ್ರಾಗ ಲೈಟ್ ಮತ್ತೆ ಉಂಟು ನೋಡಿರಿ ಸರ್.
ಹ್ಞೂ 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 ಹಾಂ ಸರ್, ಲೈಟ್ ಲೈಟ್ ಇದೆ ಲೈಟ್.
ಹ್ಞೂ, ಇದ್ರಾಗ ಲೈಟ್ ಉಂಟು ಸರ್.
ಹಾಂ.
ಇದೆಲ್ಲ ಹೊಸ ಐಟಮ್ ಸರ್ ಈ ವರ್ಷದಿಂದ.
ಹ್ಞೂ
ಇದು ನೋಡಿರಿ ಸರ್, ಜೆ ಸಿ ಬಿ ಐತಿ, ಕಟ್ಟ
ಹ್ಞೂ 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 ಇದು ಪೂರ್ತಿ ಹೋಲ್ಸೇಲ್ ರೇಟ್ ಸರ್ ನಿಮ್ಮದು?
ಪೂರ ಪೂರ ಹೋಲ್ಸೇಲ್ ಸರ್, ಪೂರ ಹೋಲ್ಸೇಲ್.
ಎಷ್ಟು ಬೇಕಷ್ಟು ಕ್ವಾಂಟಿಟಿ ಕೊಡ್ತೀರಾ?
ಹ್ಞೂ ಸರ್, ಬೇಕಷ್ಟು ಕೊಡ್ತೀನಿ ನಾ ಕ್ವಾಂಟಿಟಿ ಸರ್.
ಹ್ಞೂ
ಆಮೇಲೆ ಇದು ಕ್ಯೂಬ್ ಉಂಟು ಸರ್, ಇದು ಡಬಲ್ ಕ್ಯೂಬ್, ಆಮೇಲೆ ಇದು ಬಬಲ್ ಗನ್.
ಹ್ಞೂ ಇದು ಬಬಲ್ ಗನ್. ಹಾಂ ಹಾಂ
ಎಸ್ ಸರ್. ಆಮೇಲೆ ಸದ್ಯದ ಓಲ್ಡ್ ಐಟಮ್ ನೋಡಿ ಸದ್ಯದ ಟ್ರೈನ್ ಅಂದ್ರೆ ಕಿಕ್ ಹೊಡೋದು ಸಲ್ದ ಮುಂದೆ ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಟ್ರೈನು.
ಇದ್ರಾಗ ಇನ್ನೂ ಒಂದು ಸರ್ ಎಲೆಕ್ಟ್ರಿಕ್ ಒಳಗೆ ಬಂದಿದೆ ಈಗ ಐಟಮ್ ಹೊಸ ಬಂದಿದೆ.
ಹ್ಞೂ
ಇದ್ರಾಗ ಎಲೆಕ್ಟ್ರಿಕ್ ಒಳಗೆ ಮತ್ತೆ ಬಂದಿದೆ.
ಹ್ಞೂ ಏನು ಸರ್ ಇದು ಎಲೆಕ್ಟ್ರಿಕ್ ಟ್ರೈನಾ?
ಎಸ್ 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 ಆಮೇಲೆ ಸರ್ ಇದು ಮ್ಯಾಗ ಹೋಗೋದು ನಾವು ವಿಮಾನ ಅದಾವ, ಹೆಲಿಕಾಪ್ಟರ್ ಅದಾವ.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ಎರಡು ಕ್ವಾಲಿಟಿ ಇದೆ, ಒಂದು ಕ್ವಾಲಿಟಿ ಇದೆ, ಸಣ್ಣ ಒಂದು ಚಲೋ ಅದಾವ, ಒಂದು ಸಾದಾ ಅದಾವ, ಎರಡು ಪ್ಯಾಟರ್ನ್ ಅದಾವ.
ಹ್ಞೂ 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 ಒಂದು ಸಾದಾ ಐತಿ, ಒಂದು ಸ್ಪೆಷಲ್ ಕ್ವಾಲಿಟಿ ಇದೆ.
Yes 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 yes
ಹ್ಞೂ ಸರ್, ಇದು ಆಲ್ ಓವರ್ ಕರ್ನಾಟಕ ನೀವು ಕೊಡ್ತೀರಾ ಸರ್?
yes yes sir.
ಎಲ್ಲಿಂದಾದರೂ ಕಾಲ್ ಬಂದರೂ ಕೊಡ್ತೀರಾ?
ಆಯ್ತು, ನಾ ಕಳಿಸ್ತೀನಿ ಸರ್, ಯಾವ ಬೇಕಂದ್ರೆ ಯಾವ ಕಳಿಸ್ತೀನಿ.
ಹ್ಞೂ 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 ಹ್ಞೂ
ಮತ್ತು ಇದ್ರಾಗ ಒಂದು ಹೊಸ ಐಟಮ್ ಉಂಟು ಸರ್, ಇದು ಕಿಟ್ಕ್ಯಾಟ್ ಐಟಮ್ ಹುಡುಗರಿಗೆ.
ಹ್ಞೂ ಹ್ಞೂ ಕಿಟ್ ಕ್ಯಾಟ್ ಚಾಕ್ಲೇಟ್ ಥರ.
ಹೌದು ರೀ ಸರ್, ಚಾಕ್ಲೇಟ್.
ಹ್ಞೂ ಹ್ಞೂ
ಆಮೇಲೆ ಇದ್ರಾಗ ಸರ್ ಒಂದು ಸಿಕ್ಕಾಪಟ್ಟೆ ಐಟಮ್ ಉಂಟು ಸರ್. ಇದ್ರಾಗ ಬಣ್ಣ ಒಳಗೆ ಭಾಳ ಐಟಮ್ ಬಂದಿದೆ ಈಗ.
ಹ್ಞೂ ಏನು ಸರ್ ಇದು?
ಇದ್ರಾಗ ಟೋಟಲ್ ಒಂದು ಇಪ್ಪತ್ತು ಐಟಮ್ ಅದಾವ, ಎಲ್ಲ ಹುಡುಗರೇ ಜೋಡಿಸಿದೆ ಸರ್. ಇದು ಕಲೆ ಐಟಮ್, ಕಲೆ ಕಲೆ ಅಂದ್ರೆ ಇದ್ರಾಗ ಭಾಳ ಐಟಮ್ ಬಂದಿದೆ ಸರ್.
ಹಾಂ ಹಾಂ ಕ್ಲೇ ಕ್ಲೇ ಐಟಮ್ಮು.
ಇದ್ರಾಗ ಕಲೆದಾಗ ಇದ್ರಾಗ ಇನ್ನೂ ಒಂದು ವೆರೈಟಿ ಬಂದಿದೆ, ಇದು ಒಂದು ಬಂದಿದೆ ಸೊಕರ್,
ಹ್ಞೂ ಡೋಮ್ಸು.
ಒಂದು ಭಾಳ ಐಟಮ್ ಬಂದಿದೆ ಇದ್ರಾಗ ಸರ್, ಸಿಕ್ಕಾಪಟ್ಟೆ ಐಟಮ್ ಎಲ್ಲ.
ಹ್ಞೂ
ಮತ್ತು ಇದು ಕ್ಯಾರಮ್ ಮಾಡು,
ಹಾಂ, Carrom board.
Yes sir.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಐಟಮ್ ಉಂಟು ಸರ್ ಇದ್ರಾಗ. ಸ್ಟೇರಿಂಗ್, ಪೇಸ್ಟರ್, ಇದಕ್ಕೆ ಇದು ಒಂದು ಇನ್ನೂ ಒಂದು ಹೊಸ ಸರ್ ಐಟಮ್ ಬಂದಿದೆ ಈಗ, ಭಾಳ ಡಿಮಾಂಡ್ ಅದಾವೆ ಸರ್.
ಇದೇನು ಸರ್ ಇದು?
Candy flower sir.
ಹಾಂ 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 ಚೆನ್ನಾಗಿದೆ ಅಲ್ಲ ಸರ್? ಏನು ಸರ್ ಇದು ರೇಟು?
ಮಸ್ತ್ ಐಟಮ್ ಅದಾವೆ ಸರ್ ಇದು ಸರ್ ಬರೀ ನಲ್ವತ್ತೈದು ರೂಪಾಯಿ.
ನಲವತ್ತೈದು ರೂಪಾಯಿನಾ?
ನಲ್ವತ್ತೈದು, ಐವತ್ತೈದು ಇದ್ರಾಗ ಎರಡು ಪ್ಯಾಟರ್ನ್ ಅದ. ಸಣ್ಣ ನಲ್ವತ್ತೈದು, ದೊಡ್ಡ ಐವತ್ತೈದು.
ಹ್ಞೂ ಹ್ಞೂ ಹ್ಞೂ
ಎರಡು ಐಟಮ್ ಉಂಟು ಸರ್ ಇದ್ರಾಗ.
ಇದು ತುಂಬ ಫಾಸ್ಟ್ ಮೂವಿಂಗ್ ಇದೆ ಸರ್ ಅದು.
ಹೌದು ಸರ್, ಫುಲ್ ಡಿಮಾಂಡ್ ಅದಾವೆ. ಆಮೇಲೆ ನೀರು ಒಳಗೆ ಸರ್ ಲೈಟ್ ಐತಿ ನೋಡಿ ಸರ್. ಲೈಟ್ ಬಾಲ್ ಒಂದು ಮಾಡಿದೆ ಇದ್ರಾಗ ನೀರು ಒಳಗೆ ಸರ್ ಲೈಟ್ ಉಂಟು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನೋಡ್ರಿ, ನೀರು ಒಳಗೆ ಲೈಟ್ ಐತಿ ಸರ್.
ತೋರಿಸಿ ಸರ್ ಇನ್ನೊಮ್ಮೆ ಅದು.
ಇದು ಸರ್ ಭಾರಿ ಮೂಮೆಂಟ್ ಐತಿ, ಹೆಂಗೈತಿ
ಹಾಂ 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 ತುಂಬ ಚೆನ್ನಾಗಿದೆ ಸರ್. ಏನು ರೇಟ್ ಸರ್ ಇದು?
ಇದು ಸರ್? ಬರೀ ಮೂವತ್ತೈದು ರೂಪಾಯಿ.
ಬರೀ ಮೂವತ್ತೈದು ರೂಪಾಯಿನಾ?
ಹ್ಞೂ, ಇದ್ರಾಗ ಪ್ಯಾಕ್ ನೋಡಿ ಸರ್ ಒಂದು.
ಹಾಂ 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 ಹ್ಞೂ ಹ್ಞೂ
ಇದ್ರಾಗ ಪ್ಯಾಕ್ ಹನ್ನೆರಡು ಪೀಸ್ ಪ್ಯಾಕಿಂಗ್ ಐತಿ. ಪೂರಾ ಲೈಟ್ ಲೈಟ್ ಜಮಕ್ ಜಮಕ್ ಐತಿ ಪೂರಾ.
ಪೂರ್ತಿ ಒಂದು ಬಾಕ್ಸ್ ತೊಗೊ ತೊಗೊಂಡ್ರೆ ಎಷ್ಟಾಗತ್ತೆ ಸರ್ ಒಂದು ಬಾಕ್ಸಿಗೆ?
ಪೂರ್ತಿ ಒಂದು ಬೆಡ್ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಸರ್.
ನಾಲ್ಕುನೂರ ಇಪ್ಪತ್ತು ರೂಪಾಯಿ.
Yes sir.
ಮಾರ್ಕೆಟಲ್ಲಿ ತುಂಬ ಜಾಸ್ತಿ ಇದೆ ರೇಟ್ ಇದು.
ಏ ಮಾರ್ಕೆಟ್ ಭಾಳ ಅದ ಇದ್ರಾಗ. ಮತ್ತೆ ಸರ್ ಐಟಮ್ ಭಾಳ ಉಂಟು ಸರ್ ಇದ್ರಾಗ. ಇದ್ರಾಗ ಟೋಟಲ್ ಒಂದು ನೂರು ಐಟಮ್ ಅದಾವ.
ಥಾರಲ್ಲಿ ನೂರು ಐಟಮ್ ಇದೆಯಾ?
ಸಿಕ್ಕಾಪಟ್ಟಿ ಐಟಮ್ ಭಾಳ ಸಿಕ್ಕಾಪಟ್ಟಿ ಐತಿ ಇದ್ರಾಗ. ಹತ್ತು ರೂಪಾಯಿ ಸ್ಟಾರ್ಟ್ ಆಗಿ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಮೂರ್ನೂರು ರೂಪಾಯಿ, ಎರಡು ನೂರು ರೂಪಾಯಿ ಎಲ್ಲ ಅದಾವೆ.
ಹ್ಞೂ
ಎ ಟು ಜೆಡ್ ಐಟಮ್ ಉಂಟು ಸರ್ ಇದ್ರಾಗ.
ಹ್ಞೂ
ಆಮೇಲೆ ಸರ್ ಇದ್ರಾಗ ಭಾಳ ಐಟಮ್ ಉಂಟು sir. Chess board, ludo, snake, business.
ಹ್ಞೂ
ಆಮೇಲೆ ಸರ್ ಇದ್ರಾಗ ಏನೋ ಒಂದು ಐಟಮ್ ಉಂಟು ಸರ್ ಇದ್ರಾಗ ಸರ್. ಮತ್ತು ಇದು ಮಾನಿಸ್ಟರ್ ಒಳಗೆ ಅದಾವ.
ಹ್ಞೂ
ಇದು ಪುಷ್ ಬ್ಯಾಗ್ ಎಲ್ಲ. ಇದು ಹಾಟ್ ವೀಲ್ ಇದು ಬಂದಿದೆ.
ಹಾಟ್ ವೀಲ್ಸು.
ಹ್ಞೂ ಸರ್.
ಹ್ಞೂ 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 ಹ್ಞೂ
ಇದ್ರಾಗ ಹಾಟ್ ವೀಲ್. ಇದು ಡೋರ್ ಓಪನ್ ಮತ್ತೆ ಸರ್.
ಹ್ಞೂ ಸ್ವಲ್ಪ ಕೆಳಗಡೆ ಹಾಕಿ ಸರ್ ಅದು ನೋಡೋನು ಹೆಂಗಿದೆ.
ಇದೆ ಸರ್, ಹಿಂಗೆ ಜಗ್ ಬಿಡುತ್ತೆ ಗಾಡಿ. ಇದ್ರಾಗ ಹಾವು ಒಳಗೆ ಐಟಮ್ ಭಾಳ ಬಂದಿದೆ ಇದ್ರಾಗ ಸರ್. ಎಲ್ಲ ಕಲರ್ ಕಲರ್ ಬರ್ತಾರೆ. ಎಲ್ಲಿಂದ ತಗೊಂಡು ಹೋಗುದು? ಮತ್ತು ಶಿವರಾತ್ರಿ ಬಣ್ಣ, ಶಿವರಾತ್ರಿ ಬರ್ತಾರಲ್ಲ, ಈ ಟೈಮ್ ಭಾಳ ಐಟಮ್ ಮಾಡ್ತಾರೆ ಸರ್ ಇಂಥವು ಐಟಮ್.
ಹ್ಞೂ
ಇದ್ರಾಗ ಐಟಮ್ ಭಾಳ ಬಂದಿದೆ ಸರ್.
ಹ್ಞೂ
ಮತ್ತು ಇದ್ರಾಗ ಸರ್ ಇದು ಒಂದು ಡಾಕ್ಟರ್ ಸೆಟ್ ಇದ್ದ ನೋಡ್ರಿ. ಈಗ ಎಲ್ಲ ಸಾಲಿ ಒಳಗೆಲ್ಲ ಕೇಳ್ತಾರಲ್ಲ ಗಿಫ್ಟ್ ಕೊಡಾಕ ಹುಡುಗರಿಗೆ, ಇದು ಭಾಳ ತಗೊಂಡು ಹೋಗಕತ್ತಾರೆ ಇದು ಫಂಕ್ಷನ್ ಒಳಗೆ, ಸಾಲಿ ಫಂಕ್ಷನ್ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೂ ಒಂದು ತಲವಾರ್ ಬಂದಿದೆ ಸರ್. ಇದು ಭಾಳ ಡಿಮಾಂಡ್ ಅದ ಈಗ ಎಲ್ಲ ಜಾತ್ರೆ ಇದು ಅಂದ್ರೆ ಸಾಲಿ ಒಳಗೆ ಕೇಳ್ತಾರ ಇಲ್ಲ,
ಹೌದು, ಸಾಲಿ ಒಳಗೆ ಕಾಂ ಹ್ಞೂ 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 ಹ್ಞೂ
ಫಂಕ್ಷನ್ ಒಳಗೆ ಕೇಳ್ತಾರಿಲ್ಲ, ಈ ತಲವಾರ್ ಸರ್ ಭಾಳ ಕೇಳ್ತಾರೆ ಈಗ. ಹ್ಞೂ ಆಮೇಲೆ ಇದ್ರಾಗ ಒಂದು ಡಾಲ್ ಐತಿ, ಒಂದು ತಲವಾರ್ ಐತಿ, ಒಂದು ಧನುಷ್ ಐತಿ.
ಹ್ಞೂ
ಈ ಥರ ಅದಾವ ಒಂದು ಸರ್ ವೆರೈಟಿ. ಇದ್ರಾಗ ಫುಲ್ ಐಟಮ್ ಉಂಟು ಸರ್.
ಹ್ಞೂ
ಇದು ಢಾಲ, ತಲವಾರ. ಆಮೇಲೆ ಅದು ಸರ್ ಬಜರಂಗ್ ಬಲಿ.
ಹಾಂ ಹಾಂ
ಇದು ಇದ್ರಾಗ ಐಟಮ್ ಭಾಳ ಉಂಟು ಸರ್.
ಹ್ಞೂ
ಆಮೇಲೆ ಸರ್ ಎಲ್ಲಿಂದ ತಗೊಂಡು ಹೋಗುದ್ರೆ ಸಣ್ಣ ಸಣ್ಣ ಹುಡುಗರು ತಗೊಂಡು ಹೋಗ್ತಾರಲ್ಲ, ಇದ್ರಾಗ ಇದು ವಾಟರ್ ಗೇಮ್ದಾಗ ಒಂದು ಹತ್ತು ನಮೂನೆ ಅದಾವ ಸರ್.
ಹ್ಞೂ
ಇದ್ರಾಗ ಒಂದು ಹತ್ತು ನಮೂನೆ ಅದಾವ ಸರ್.
ಹ್ಞೂ ಹ್ಞೂ ಹಾಂ ಹೌದು ಸರ್, ಇದು ತುಂಬ ಹ್ಞೂ ಹ್ಞೂ ಸ್ಪಿನ್ನರ್ ಸರ್ ಇದು.
ಮತ್ತು ಇದು ಲೇಟೆಕ್ಸ್ ಸಣ್ಣ ಐಟಮ್, ಸ್ಪಿನ್ನರ್ ಸಣ್ಣ ದೊಡ್ಡ. ಹ್ಞೂ ಇದು ಸ್ಪಿನ್ನರ್ ಮತ್ತೆ ಭಾಳ ಕೇಳ್ತಾರೆ ಸರ್ ಇದು.
ಹ್ಞೂ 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 ಒಂದು ತೆಗೆದು ತೋರಿಸಿ ಸರ್ ಇದು ಸ್ಪಿನ್ನರ್.
ಹಾಂ, ಇದು ಸರ್ ಒಂದು ಸ್ಪಿನ್ನರ್ ಇಂಥವು ಐತಿ ಸರ್. ಇದು ಒಂದು ಸ್ಪಿನ್ನರ್
ಹ್ಞೂ ಹಾಂ ಹಾಂ
ಹಿಂಗೆ ತಗೋಬೇಕು, ಹಿಂಗೆ ರಾಗಿಟ್ ಹುಡುಗರು ಆಡೋದು.
ಓಹೋ ಹ್ಞೂ
ಹ್ಞೂ ಹಿಂಗೈತೆ ಸರ್.
ಆಮೇಲೆ ಸರ್ ಇದು ಹಾವಾದ್ರಿ.
ಹ್ಞೂ
ಆಮೇಲೆ ಸರ್ ಇದ್ರಾಗ ಇದು ಸಣ್ಣ ವೈಟ್ ಬ್ಯಾಟ ಇದು ಬಕೆಟ್ ಉಂಟು.
ಹ್ಞೂ
ಆಮೇಲೆ ಇಲ್ಲಿಂದ ಸಣ್ಣ ಹುಡುಗರು ತಗೊಂಡು ಹೋಗ್ತಾರಲ್ಲ, ಈ ಐಟಮ್ ಎಲ್ಲ ಬಂದಿದೆ ಸರ್.
ಹ್ಞೂ
ಲಗೋರಿ, ಇದು ಬಗೀಟ್, ಆಮೇಲೆ ಇದು ಬ್ಯಾಟ್, ಬಾಲ್ ಎಲ್ಲ ಐಟಮ್ ಉಂಟು ಸರ್.
ಹ್ಞೂ ಹ್ಞೂ
ಇದ್ರಾಗ ಮತ್ತೆ ಥಾರ್ ಒಳಗೆ ನಾನು ಐದು ಪ್ಯಾಟರ್ನ್ ಬಂದಿದೆ.
ಹಾಂ ಇದು ಹಾಂ ಚಿಕ್ಕದು ಇದು.
ಈಗ ಥಾರ್ ಬಾಲ್ ಥಾರ್ ಬಾಲ್ ಲೇಟೆಕ್ಸ್ ಐತಿ ಸರ್. ಇದ್ರಾಗ ಭಾಳ ಕೆಲಸ, ಇದ್ರಾಗ ಮೂರು ನಾಲ್ಕು ಐಟಮ್ ಐತಿ.
ಹ್ಞೂ
ಇದು ಒಂದು ಸಣ್ಣ, ಇದಕ್ಕಿಂತ ಒಂದು ದೊಡ್ಡ, ಇದಕ್ಕಿಂತ ಒಂದು ದೊಡ್ಡ ಐತಿ. ನಾಲ್ಕು ಐದು ಪ್ಯಾಟರ್ನ್ ಅದಾವ, ಇಂಥವು ಐತಿ.
ಹ್ಞೂ
ಮತ್ತು ಇದು ಡಾಮು ಡಮರು ಒಳಗೆ ಐಟಮ್ ಭಾಳ ಬಂದಿದೆ ಸರ್.
ಡಾಲ್ಸಲ್ಲಿ. ಹ್ಞೂ ಡಮ್ರು.
ಹೌದು ರೀ, ಇದ್ರಾಗ ಕೀ ಕೊಡೋದಿಲ್ಲ, ಮುಂದೆ ಹೋಗ್ತಾರೆ.
ಹ್ಞೂ
ಆಮೇಲೆ ಇದು ಒಂದು ಈ ಥರ ಒಂದು ಅದು ಹೊಸ ಹೊಸ ಡಿಸೈನು
ಹ್ಞೂ ಹ್ಞೂ ಓಕೆ ಸರ್.
ಸರ್. ಒಂದು ಹೊಸ ಐಟಮ್ ಬಂದಿದೆ ಈಗ, ಒಂದು ಪೊಲೀಸ್ ಪ್ಯಾಟರ್ನ್ದಾಗ ಐತಿ. ಆಮೇಲೆ ಇದ್ರಾಗ ಸರ್ ಏನು ಫಂಕ್ಷನ್ ಐತಿ, ಬರಾಬರ್ ರಿಮೋಟ್ ಐತಿ. ಆಮೇಲೆ ಇದು ಒಂದು ಚಾರ್ಜ್ ಮಾಡೋದು ಸರ್ ಐತಿ. ಐಟಮ್ ಮಸ್ತ್ ಅದಾವ, ಒಳ್ಳೆ ಮಾಡೋದಾವ ಸರ್ ಈ ಐಟಮ್.
ಹ್ಞೂ
ಚಾರ್ಜಿಂಗ್ ಎಲ್ಲ ಮತ್ತೆ ರೇಟ್ ಕಡಿಮೆ ಅದಾವ ಸರ್. ಎರಡು ನೂರ ಇಪ್ಪತ್ತು ರೂಪಾಯಿದಾಗ ನೋಡಿ ಸರ್, ಚಾರ್ಜರ್ ಗಾಡಿ ಕೊಟ್ಟಾರ.
ಎಷ್ಟು ಸರ್ ರೇಟ್ ಇದು?
ಎರಡು ನೂರ ಇಪ್ಪತ್ತರ ಚಾರ್ಜರ್ ಗಾಡಿ ಕೊಟ್ಟಾರ ಸರ್. ಮತ್ತೆ ಸೌಂಡ್ ಐತಿ ಸಿಕ್ಕಾಪಟ್ಟೆ ನೋಡ್ರಿ.
Two fifty, two twenty.
Yes, two twenty sir. Yes, ಇದ್ರಾಗ ಇನ್ನೂ ಒಂದು ಸರ್ ಹೊಸ ಗಾಡಿ ಬಂದಿದೆ.
ಹಾಂ ಹಾಂ ಹಾಂ
ಹಾಂ ಹಾಂ ಎಲ್ಲ ಫುಲ್ ಅಮ್ಮ. ಇದು ಸರ್ ಒಂದು ಹೊಸ ಗಾಡಿ ಬಂದಿದೆ. ಇದು ಹೋಗಿ ಬರ್ತಾರೆ ಹಿಂದೆ ಹೋಗಿ.
ಹಾಂ ಹಾಂ ಬ್ಯಾಕ್ ಆ್ಯಂಡ್ ಬ್ಯಾಕ್. ಹಾಂ
ಇಲ್ಲ ನೋಡಿ ಸರ್, ಬ್ಯಾಕ್ ಸೈಡ್ ಹೋಗಿ ಬರಕತ್ತ ನೋಡಿ ಸರ್.
ಹ್ಞೂ ಹ್ಞೂ ಇದು ಸೆಲ್ ಇರತ್ತಾ ಚಾರ್ಜರ್ ಸರ್? ಇದು ಚಾರ್ಜಬಲು.
ಇಲ್ಲ, ಚಾರ್ಜಬಲ್ ಸರ್. ಹೌದ್ರಿ ಸರ್.
ಇದು ರೇಟ್ ಏನು ಸರ್ ಇದು?
ಇದು sir five hundred.
Five hundred.
Yes, ಇದು ಹೋಗಿ ಬರೋದು
ಹ್ಞೂ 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 ಓ ತುಂಬ ಚೆನ್ನಾಗಿದೆ ಸರ್.
ಸರ್. ಈಗ ಒಂದು ಕಬ್ಬಿಣದ ಟ್ರ್ಯಾಕ್ಟರ್ ಐತಿ. ಇದ್ರಾಗ ಏನೈತಿ ಸರ್ ಗೊತ್ತಿದ್ದಿಲ್ಲ, ಸ್ಪೆಷಲ್ ಒಂದು ಗಾಳಿ ಐತಿ, ಹಿಂದೆ ಟೋಲ್ ಇದಾವು.
ಹ್ಞೂ
ಇದು ಸ್ಪೆಷಲ್ ಐಟಮ್, ಹೊಸ ಐಟಮ್. ಈ ಜಾತ್ರೆದಾಗ ಭಾಳ ತಗೊಂಡು ಹೋಗ್ತಾರೆ. ರೇಟ್ ಕಡಿಮೆ ಐತಿ ಸರ್, ಬರೀ ಎಪ್ಪತ್ತೈದು ರೂಪಾಯಿ. ಆರಾಮ್ ನೂರ ಐವತ್ತು ರೂಪಾಯಿ ಜಾತ್ರೆದಾಗ ಮಾರ್ತಾರೆ ಮಂದಿ.
ಬರೀ ಎಪ್ಪತ್ತೈದು ರೂಪಾಯಿನಾ?
ಹೌದ್ರಿ.
ಹಾಂ ಹಾಂ
ಮತ್ತೆ ಇಡೀ ಉಳಿದಾಗ ಯಾರ ಕಡೆ ಸಿಗುದಿಲ್ಲ, ಬರೀ ಕಬ್ಬಣ ಟ್ಯಾಕ್ಟ್ರಿ ಇಲ್ಲ heera toys ಕಡೆ ಸರ್ ಸಿಗ್ತಾರೆ.
ನಿಮ್ಮಲ್ಲಿ ಮಾತ್ರ ಹೀರಾ ಟಾಯ್ಸಲ್ಲಿ.
ಹಾಂ, ಬೇರೆ ಯಾರ ಕಡೆ ಯಾರ ಕಡೆ ಸಿಗುದಿಲ್ಲ ಇಂಥ ಕಬ್ಬಣ ಟ್ಯಾಕ್ಟ್ರಿ ಸರ್. ನೋಡ್ರಿ ಮತ್ತೆ ಸರ್ ಹಿಂದೆ ಸೀಟ್ ಕೊಟ್ಟಾರ ಕುಂದ್ರಾಗ, ಹಿಂದೆ ಇದೆ ಟ್ರಾಲಿ ಕೊಟ್ಟಾರ, ಹಿಂಗೈತಿ ಸರ್.
ಹ್ಞೂ ಹ್ಞೂ
ಇದೇ ಒಂದು ತೆಗಿಯಾಕ ಬರ್ತಾರೆ ಹಿಂಗೆ.
ಹ್ಞೂ ಹ್ಞೂ
ಸ್ಪೆಷಲ್ ಟ್ಯಾಕ್ಟ್ರಿ ಐತಿ ಸರ್.
ಸರ್ ನಂಬಲಿಕ್ಕೆ ಆಗ್ತಾ ಇಲ್ಲ, ಬರೀ ಎಪ್ಪತ್ತೈದು ರೂಪಾಯಿಗೆ ಇಷ್ಟು ಚೆನ್ನಾಗಿ ಇದೆಯಲ್ಲ.
ಹಾಂ, ಇಷ್ಟು ದೊಡ್ಡ ನೋಡ್ರಿ ಸರ್, ಎಲ್ಲ ಕೆಲಸ ಮಾಡ್ತಾರೆ ನೋಡ್ರಿ ಸರ್. ಇದೆ ಸ್ಟೀರಿಂಗ್ ಕೆಲಸ ಮಾಡ್ತಾರೆ, ಹಿಂಗೈತಿ ಸರ್.
ಹ್ಞೂ ಹ್ಞೂ ಓ ಜಬರ್ದಸ್ತ್.
ಹ್ಞೂ ಸರ್.
ಹ್ಞೂ ಸುರೇಶ್ ಸರ್.
ಆಯ್ತು ಸರ್, ನಮಸ್ಕಾರ ಸರ್.
ಹಾಂ ಸರ್, ಇದು ನಮ್ಮ ವಿಡಿಯೋ ನೋಡಿ ಬಂದವ್ರಿಗೆ ನೀವು ಏನಾದರೂ ಡಿಸ್ಕೌಂಟ್ ಕೊಡ್ತೀರಾ ಸರ್?
ಆಯ್ತು ಸರ್, ಭಾಳ ತಗೊಳ್ತಂದ್ರೆ ವಿಡಿಯೋ ನೋಡಿದ ಯಾರು ಭಾಳ ಮಂದಿ ವಿಡಿಯೋ ನೋಡಿದಂದ್ರೆ ಹೇಳ್ತಾರೆ ನಿಮ್ಗೆ ಐಟಮ್ ಭಾಳ ಬೇಕಂದ್ರೆ ನಾವು ಡಿಸ್ಕೌಂಟ್ ಮಾಡಿಕೊಡ್ತೀವಿ. ಮತ್ತು ಇಡೀ ಕರ್ನಾಟಕದ ನಾನು ಸಪ್ಲೈ ಮಾಡ್ತೀವಿ ಸರ್, ಪೂರಾ ಕರ್ನಾಟಕ ಸಪ್ಲೈ ಮಾಡ್ತೀವಿ. ಯಾವ ಊರು ಯಾವ ಊರು ಐತೆ ಊರು ಟ್ರಾನ್ಸ್ಪೋರ್ಟ್ ಎಲ್ಲ ಊರ್ದ ಊರಿಂದ ಸಪ್ಲೈ ಕೊಡ್ತೀವಿ. ಆಯ್ತು ಸರ್, ವಿಡಿಯೋ ನೋಡಿದೆ ಮತ್ತು ಇದು ನಂಬರ್ ಐತಿ, ಈ ಮೇಲೆ ಸರ್ ಫೋನ್ ಮಾಡಿ ಎಲ್ಲ ಐಟಮ್ ಸಿಗ್ತಾರೆ.
ಹ್ಞೂ
ಬೇಗ ಬರೋಕ್ಕಾಗೋದಿಲ್ಲ ನಾವು ಫೋನ್ ಮಾಡಿರಿ, ನಾವು ಫೋಟೋ ಕಳಿಸ್ತೀವಿ ವಾಟ್ಸಪ್ದಾಗ.
ಹ್ಞೂ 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 ಈಗ ವಾಟ್ಸಪ್ ಥ್ರೂ ಅವ್ರಿಗೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರು ನೀವು ಅವ್ರಿಗೆ ರಿಪ್ಲೈ ಕೊಟ್ಟು ಎಲ್ಲ ಮಾತಾಡ್ತೀರಾ ಸರ್?
ಆಯ್ತು, ಎಲ್ಲ ಐಟಮ್ ಸಿಗ್ತಾರೆ ಸರ್. ಎಲ್ಲ ಎಲ್ಲ ಕೊಡ್ತೀವಿ ಸರ್, ರಿಪ್ಲೈ ಕೊಡ್ತೀವಿ ನಾವು ವಾಟ್ಸಪ್ದಾಗ. ಆಯ್ತು ಸರ್, ಬನ್ನಿ ಮತ್ತೆ.
ಓಕೆ, ಅದು ನಾನು ನೋಡಿದ್ದೀನಿ ಸರ್, ನಿಮ್ದು ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಆಯ್ತು.
ಆಯ್ತು ಸರ್, ಬನ್ನಿ.
ಟಾಯ್ಸ್ ಎಲ್ಲ ಹೋಲ್ಸೇಲ್. ಖಂಡಿತ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಸುರೇಶ್ ಸರ್ ಇವರು, heera toys, Belgaum Galli.
ಆಯ್ತು ಸರ್, ಬನ್ನಿ ಬನ್ನಿ. ಆಯ್ತು ಸರ್,
ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮತ್ತು ರೇಟು ರೀಸನೇಬಲ್ ಇದೆ.
ಆಯ್ತು ಸರ್, ಬರ್ರಿ. ಮತ್ತೆ ರೀಸನಬಲ್ ರೇಟ್ ಹಾಕೊಡ್ತೀವಿ ಮತ್ತು ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಸರ್. ಬರ್ರಿ, ಸ್ಪೆಷಲ್ ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಯಾವ ಯಾವ ರೀತಿ ಎಲ್ಲ ಸಪ್ಲೈ ಮೇಲೆ ಕೊಡ್ತೀವಿ. ಟ್ರಾನ್ಸ್ಫರ್ ಯಾವ ಊರ್ದು ಯಾವ ಟ್ರಾನ್ಸ್ಫರ್ ನಾ ಕಳಿಸ್ತೀನಿ ನಿಮಗೆ, ಬರಾಬರ್.
ಓಕೆ ಸರ್, ಆಯ್ತು.
ಅಂದ್ರೆ ಇಲ್ಲ ಬರೋಕ್ಕಾಗೋದಿಲ್ಲ ಅಂದ್ರೆ ಗಾಡಿ ತೊಗೊಂಬರ್ರಿ, ಗಾಡಿದಾಗ ನಾ ಕಳಿಸ್ತೀನಿ.
ಆಯ್ತು ಸರ್, ಆಯ್ತು.
ಪೂರಾ Karnataka sir.
All over Karnataka.
Yes sir.
ತುಂಬ ಧನ್ಯವಾದ ಸರ್.
ಆಯ್ತು ಸರ್, ಬನ್ನಿ ಸರ್, ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.